ಸ್ಮಿತಾಸ್ ಕಿಚನ್, ರುಚಿಗಳ ಸರದಾರ.
ವೀಕ್ಷಕರೇ ನಮಸ್ಕಾರ. ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದೂಗಳಿಗೆ ಹೊಸ ವರ್ಷ ಅಂದ್ರೇ ಯುಗಾದಿ ಹಬ್ಬ. ಮೊದಲೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಯುಗಾದಿ ಹಬ್ಬಕ್ಕೆ ಅಂತ ಸಿಹಿ ಏನಾದ್ರೂ ಮಾಡ್ಲೇಬೇಕಲ್ವಾ? ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಹಿ ಮಸಾಲಾ ಕಡಬು ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲೇದಾಗಿ ಸಿಹಿ ಮಸಾಲಾ ಕಡಬು ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳಿ. ಬೆಲ್ಲ, ಕಡಲೆಬೇಳೆ, ಅರಿಶಿನ ಪುಡಿ, ಒಣಕೊಬ್ಬರಿ, ತುಪ್ಪ, ಗಸಗಸೆ, ಗೋಡಂಬಿ, ಏಲಕ್ಕಿ, ದ್ರಾಕ್ಷಿ, ಡೈಮಂಡ್ ಕಲ್ಸಕ್ಕರೆ ಮತ್ತು ಡೋನ ರೆಡಿ ಮಾಡ್ಕೊಳ್ಳೋದಕ್ಕೆ ಗೋಧಿ ಹಿಟ್ಟು, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗಾದ್ರೆ ಕಡುಬು ಮಾಡೋ ವಿಧಾನನ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಕಡಲೆಬೇಳೆನ ಬೇಯಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಒಲೆ ಹೊತ್ತಿಸ್ಕೊಂಡು ನಾನಿಲ್ಲಿ ಕುಕ್ಕರ್ನ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆದ್ಮೇಲೆ ನಾನಿದಕ್ಕೆ 2ರಿಂದ 3 ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಕಡಲೆಬೇಳೆ ನುಣ್ಣಗೆ ಮತ್ತು ಸಾಫ್ಟ್ ಆಗಿ ಬೇಯಲಿ ಅಂತ 1 ಟೀ ಸ್ಪೂನ್ ಅಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ 1 ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ 8ರಿಂದ 10 ವಿಸಿಲ್ ಇದನ್ನ ಕೂಗಿಸ್ಕೊಳ್ಬೇಕಾಗತ್ತೆ. 2 ವಿಸಿಲ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಕಡಲೆಬೇಳೆ ಮಾತ್ರ ನುಣ್ಣಗೆ ಸಾಫ್ಟ್ ಆಗಿ ಬೇಯಬೇಕಾಗತ್ತೆ. ಸೈಡಲ್ಲಿ ಈ ಬೇಳೆ ಎಲ್ಲ ಬೇಯ್ತಾ ಇರ್ಲಿ. ಈಗ ನಾವು ಡೋನ ರೆಡಿ ಮಾಡೋಣ. ಮೊದಲಿಗೆ ನಾನೊಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ 1/4 ಕೆಜಿಯಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು 2 ಸ್ಪೂನಷ್ಟು ಎಣ್ಣೆನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸಿ ಚಪಾತಿ ಮಾಡ್ತೀವಲ್ವಾ, ಅದೇ ಹದಕ್ಕೆ ಈ ಹಿಟ್ಟನ್ನ ನಾದ್ಕೊಳ್ಬೇಕಾಗತ್ತೆ. ಈಗ ಈ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊಂಡಾಗಿದೆ. ಇದಕ್ಕೆ 1ರಿಂದ 2 ಸ್ಪೂನಷ್ಟು ಎಣ್ಣೆನ ಹಾಕಿ ಇನ್ನೊಂದ್ಸಲ ಸಾಫ್ಟ್ ಆಗಿ ಕಲಸ್ಕೊಳ್ಬೇಕಾಗತ್ತೆ. ಡೋ ಎಲ್ಲ ತುಂಬಾ ಸಾಫ್ಟ್ ಆಗಿ ರೆಡಿ ಆಗಿದೆ. 10 ನಿಮಿಷ ಹಾಗೆ ಇದನ್ನ ರೆಸ್ಟ್ ಮಾಡೋದಕ್ಕೆ ಅಂತ ಬಿಡಬೇಕಾಗತ್ತೆ.
ಒಲೆ ಹೊತ್ತಿಸ್ಕೊಂಡು ನಾನೊಂದು ಕಡಾಯಿನ ಇಟ್ಟಿದ್ದೀನಿ. ಈಗ ಇದಕ್ಕೆ ಬೆಂದಂತ ಬೇಳೆನ ಸೇರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಇಷ್ಟೊಂದು ಸಾಫ್ಟ್ ಆಗಿ ರೆಡಿ ಆಗ್ಬೇಕಾಗತ್ತೆ ಬೇಳೆ. ನಾನು ಮೊದಲೇ ಹೇಳಿರೋ ಹಾಗೆ 2ರಿಂದ 3 ವಿಸಲ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಬೇಳೆ ಸ್ವಲ್ಪ ಜಾಸ್ತಿನೇ ಸಾಫ್ಟ್ ಆಗಿ ಬೇಯಬೇಕಾಗತ್ತೆ. 1/4 ಕೆಜಿಯಷ್ಟು ಕಡಲೆ ಬೇಳೆಗೆ ನಾನು 1/4 ಕೆಜಿಯಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಕುದಿಬೇಕಾಗತ್ತೆ. ಅದ್ರ ಜೊತೆಗೆ ನಾನು ಏಲಕ್ಕಿ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಈಗ 15ರಿಂದ 20 ನಿಮಿಷದವರೆಗೂ ಇದನ್ನ ಕುದಿಸ್ಕೊಳ್ಬೇಕಾಗತ್ತೆ. ಏಕೆಂದ್ರೆ ಬೇಳೆ ಜೊತೆ ಬೆಲ್ಲ ಎಲ್ಲ ಹೊಂದ್ಕೊಳ್ಳೋದಕ್ಕೆ 15ರಿಂದ 20 ನಿಮಿಷ ಸಮಯ ಬೇಕಾಗತ್ತೆ. ಸಣ್ಣ ಉರಿಯಲ್ಲೇ ಇದನ್ನ ನೀಟಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಯುಗಾದಿ ಹಬ್ಬ ಅಂದ್ರೆ ಸಿಹಿ ಏನಾದ್ರೂ ಮಾಡ್ಲೇಬೇಕಲ್ವಾ? ಈ ತರ ಸಿಹಿಯಾದಂತ ಮಸಾಲೆ ಕಡಬು ಮಾಡ್ಕೊಟ್ರೆ ಮನೆ ಮಂದಿ ಅಂತೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಬೇಳೆ ಜೊತೆಗೆ ಬೆಲ್ಲ ಹೊಂದ್ಕೊಂಡು ತುಂಬಾ ಚೆನ್ನಾಗಿ ಕುದೀತಾ ಇದೆ. ಅದ್ರ ಜೊತೆಗೆ ನಾವು ಏಲಕ್ಕಿ ಪುಡಿನೂ ಸಹ ಹಾಕಿದೀವಿ. ಅದ್ರ ಪರಿಮಳ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈಗ ಬೇಳೆ ಜೊತೆಗೆ ಬೆಲ್ಲ ಎಲ್ಲ ಹೊಂದ್ಕೊಂಡು ತುಂಬಾ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ನೀರ್ ನೀರ್ ಇರ್ಬೇಕಾದ್ರೇನೆ ಇದನ್ನ ಆಫ್ ಮಾಡ್ಬಿಡ್ಬೇಕು. ಫುಲ್ ನೀರ್ ಹೋಗೋವರೆಗೂ ಇದನ್ನ ಕುದಿಸ್ಬಾರ್ದು, ಏಕೆಂದ್ರೆ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನೀರ್ ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನೀರ್ ಇರುವಾಗ್ಲೇನೆ ಇದನ್ನ ಆಫ್ ಮಾಡ್ಬಿಡಿ. ಈಗ ಬೇಳೆ ಜೊತೆಗೆ ಬೆಲ್ಲ ಸಹ ಹೊಂದ್ಕೊಂಡು ತುಂಬಾ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಸ್ವಲ್ಪ ನೀರ್ ನೀರಿದೆ. ಇದೇ ಸಮಯದಲ್ಲಿ ಫ್ಲೇಮ್ನ ಆಫ್ ಮಾಡಿ ಇದನ್ನ ಆರೋದಕ್ಕೆ ಅಂತ ಒಂದು 10 ನಿಮಿಷ ಬಿಡ್ಬೇಕಾಗತ್ತೆ. ಈಗ ನಾನೊಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಇದಕ್ಕೆ ತಣ್ಣಗಾದಂತ ಬೇಳೆ ಮತ್ತು ಬೆಲ್ಲದ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಹಳೆ ಕಾಲದಲ್ಲೆಲ್ಲ ಒರಳು ಕಲ್ಲಿರ್ತಿತ್ತು. ಒರಳು ಕಲ್ಲಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿ ಆಗಿರೋದು. ಆದ್ರೆ ಈಗ ಎಲ್ಲಾರ ಮನೆಯಲ್ಲೂ ಮಿಕ್ಸಿ ಇರೋದು ಸರ್ವೇ ಸಾಮಾನ್ಯ. ಹಾಗಾಗಿ ನಾನು ಸಹ ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನೊಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ ನಾವು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡಂತ ಕಡಲೆಬೇಳೆ ಬೆಲ್ಲದ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಎಲ್ಲಾ ಪದಾರ್ಥಗಳನ್ನ ಇವಾಗ್ಲೇ ಸೇರಿಸ್ಬೇಕಾಗತ್ತೆ. 2 ಸ್ಪೂನಷ್ಟು ಗಸಗಸೆನ ಸೇರಿಸ್ತಾ ಇದ್ದೀನಿ. ದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಂತ ಗೋಡಂಬಿನ ಸೇರಿಸ್ತಾ ಇದ್ದೀನಿ. 2 ಸ್ಪೂನಷ್ಟು ಡೈಮಂಡ್ ಕಲ್ಸಕ್ರೆನ ಸೇರಿಸ್ತಾ ಇದ್ದೀನಿ. ಒಣಕೊಬ್ಬರಿ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ, ಹಾಗಾಗಿ 3ರಿಂದ 4 ಸ್ಪೂನಷ್ಟು ಒಣಕೊಬ್ಬರಿನ ಸೇರಿಸ್ಕೊಳ್ಬೋದು. ಈಗ ಎಲ್ಲಾ ಪದಾರ್ಥಗಳನ್ನು ಸೇರಿಸಿ ಆಗಿದೆ. ಈಗ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಎಲ್ಲ ಪದಾರ್ಥಗಳನ್ನ ಸೇರಿಸಿರೋದ್ರಿಂದ ಇದನ್ನ ಸಿಹಿ ಮಸಾಲೆ ಕಡಬು ಅಂತಾನೆ ಕರಿತೀವಿ. ಈಗ ಸಿಹಿಯಾದಂತ ಮಸಾಲಾ ಕಡಬು ಮಾಡೋದಕ್ಕೆ ಸ್ಟಫಿಂಗ್ ರೆಡಿ ಆಗಿದೆ. ಅದ್ರ ಜೊತೆಗೆ ಡೋ ಕೂಡ ಸಾಫ್ಟ್ ಆಗಿ ಕಲಸಿಟ್ಟಿದೀವಿ. ಈಗ ಇದನ್ನ ಸ್ಟಫಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಸಾಟಿ ಹಚ್ಚೋದಕ್ಕೆ ಅಂತ 2 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ ಮತ್ತು ಎಣ್ಣೆ. ಅಕ್ಕಿ ಹಿಟ್ಟು ಮತ್ತು ಎಣ್ಣೆನ ಸೇರಿಸಿ ನಾವು ಸಾಟಿನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಈ ಸಾಟಿನ ಹಚ್ಚೋದ್ರಿಂದ ಕಡುಬಂತೂ ತುಂಬಾ ಹಗುರವಾಗಿ ಮತ್ತು ತುಂಬಾ ರುಚಿಯಾಗಿ ಬರುತ್ತೆ. ಅದು ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಸಾಟಿಗೆ ರೆಡಿ ಮಾಡ್ಕೊಂಡಂತ ಅಕ್ಕಿ ಹಿಟ್ಟು, ಎಣ್ಣೆ, ಅದ್ರ ಜೊತೆಗೆ ನಾವು ಮೊದಲೇ ಕಲಿಸಿಟ್ಟಂತ ಡೋನ ಸೇರಿಸಿ ನೀಟಾಗಿ ಇದನ್ನ ಈ ರೀತಿ ನಾದ್ಕೊಳ್ಬೇಕಾಗತ್ತೆ. ಈಗ ಕಡುಬು ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ತಗೊಂಡು ಎಲ್ಲ ರೌಂಡ್ ಆಗಿ ಲಟ್ಟಿಸ್ಕೊಳ್ಬೇಕಾಗತ್ತೆ. ಒಂದು ಸ್ಟಫಿಂಗ್ನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಈಗ ಈ ಉಂಡೆನ ತಗೊಂಡು ರೌಂಡ್ ಆಗಿ ಲಟ್ಟಿಸ್ಕೊಳ್ಬೇಕಾಗತ್ತೆ. ಪೂರಿ ಸೈಜ್ ಎಷ್ಟು ಮಾಡ್ತೀವಲ್ವಾ ಅಷ್ಟು ರೌಂಡ್ ಆಗಿ ಲಟ್ಟಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಮಸಾಲಾ ಕಡುಬು ಮಾಡ್ಕೊಳ್ಳೋದಕ್ಕೆ ನಾವು ಸ್ಟಫಿಂಗ್ನ ರೆಡಿ ಮಾಡಿದ್ವಲ್ವಾ, ಸ್ವಲ್ಪ ಸ್ಟಫಿಂಗ್ನ ಇಡಬೇಕಾಗತ್ತೆ ಇಲ್ಲಿ.
ಈಗ ನಾವು ಸ್ಟಫಿಂಗ್ ನ ಮೊದಲೇ ರೆಡಿ ಮಾಡಿ ಇಟ್ಟಿದೀವಲ್ವಾ, ಆ ಸ್ಟಫಿಂಗ್ ನ ಎಷ್ಟು ಬೇಕೋ ಅಷ್ಟು ತಗೊಳ್ಬೇಕಾಗತ್ತೆ. ಈಗ ಸೈಡ್ ಎಲ್ಲ ನೀಟಾಗಿ ಕುತ್ಕೊಳ್ಳಿ ಅಂತ ಸ್ವಲ್ಪ ಹಾಲನ್ನು ಹಚ್ತಾ ಇದ್ದೀನಿ. ಹಾಲು ಹಚ್ಚಿದ್ರೆ ಏನಾಗುತ್ತೆ ಅಂದ್ರೆ, ಹಾಲನ್ನು ಹಚ್ಚೋದ್ರಿಂದ ಸೈಡ್ಸ್ ಎಲ್ಲ ತುಂಬಾ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಲನ್ನು ಹಚ್ಚಿ ಇದನ್ನ ಪ್ರೆಸ್ ಮಾಡ್ತಾ ಇದ್ದೀನಿ. ಕಡುಬಿನ ಶೇಪಿಗಂತೂ ಬಂದಿದೆ. ಇನ್ನೂ ಸ್ವಲ್ಪ ನೀಟಾಗ್ಲಿ ಅಂತ ನಾನು ಈ ಶಂಕರ್ ಪೋಳೆ ಮಾಡೋದಕ್ಕೆ ಬಳಸ್ತೀವಲ್ಲ, ಚೀರ್ಣಿ ಅಂತ ಕರೀತಾರೆ, ಅದರಿಂದ ನಾನು ಸೈಡ್ಸ್ನೆಲ್ಲ ಕಟ್ ಮಾಡಿ ಈ ತರ ಕಡುಬನ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈಗ ಮತ್ತೊಂದು ಕಡುಬನ್ನು ಸಹ ಅದೇ ತರ ರೆಡಿ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಉಂಡೆ ರೆಡಿ ಮಾಡಿಟ್ಟಿದ್ದೀವಲ್ವಾ, ಅದನ್ನ ತಗೊಂಡು ನಾವು ಪೂರಿ ಸೈಜ್ ಎಷ್ಟು ಮಾಡ್ತೀವೋ ಅಷ್ಟನ್ನ ಲಟ್ಟಿಸ್ಕೊಳ್ಬೇಕಾಗತ್ತೆ ರೌಂಡ್ ಆಗಿ. ಈಗ ಇದಕ್ಕೆ ಸ್ಟಫಿಂಗ್ನ ಸೇರಿಸಿ ಸೈಡ್ಗೆಲ್ಲ ಹಾಲು ಹಚ್ಚಿ ಅದನ್ನ ನೀಟಾಗಿ ಪ್ರೆಸ್ ಮಾಡಿದ್ರೆ ಸೈಡ್ ಎಲ್ಲ ಯಾವುದು ಬಿಟ್ಕೊಳ್ಳೋದಿಲ್ಲ. ಇದೇ ತರ ನಾನು ಎಲ್ಲ ಕಡುಬನ್ನು ಸಹ ರೆಡಿ ಮಾಡಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ವಾ ವೀಕ್ಷಕರೇ, ಎಲ್ಲ ಕಡುಬನ್ನು ಸಹ ನಾನು ರೆಡಿ ಮಾಡಿಟ್ಟಿದ್ದೀನಿ. ಈಗ ಕರಿಯೋದೊಂದೇ ಬಾಕಿ. ಒಲೆ ಹೊತ್ತಿಸ್ಕೊಂಡು ನಾನೊಂದು ಕಡಾಯಿನ ಇಟ್ಟಿದ್ದೀನಿ. ಕಡುಬನ್ನ ಡೀಪ್ ಫ್ರೈ ಮಾಡ್ಬೇಕಾಗತ್ತೆ, ಹಾಗಾಗಿ ಸಾಕಷ್ಟು ಎಣ್ಣೆ ಬೇಕಾಗತ್ತೆ. 3/4 ಲೀಟರ್ ಅಷ್ಟು ನಾನು ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಎಲ್ಲ ಕಾದ್ಮೇಲೆ ಕಡುಬನ್ನ ಬಿಡ್ಬೇಕಾಗತ್ತೆ. ಈಗ ಎಣ್ಣೆ ಎಲ್ಲ ನೀಟಾಗಿ ಕಾದಿದೆ. ನಾವು ರೆಡಿ ಮಾಡಿಟ್ಟಂತ ಒಂದೊಂದು ಕಡುಬನ್ನು ಸಹ ಇದ್ರಲ್ಲಿ ಬಿಡ್ತಾ ಇದ್ದೀನಿ. ಎಣ್ಣೆ ಕಾಯವರೆಗೂ ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೆ ಕಡುಬು ಎಲ್ಲ ಕ್ರಿಸ್ಪಿಯಾಗಿ ಬರಲ್ಲ. ಹಾಗಾಗಿ ಎಣ್ಣೆ ಕಾದ್ಮೇಲೆನೆ ಈ ಕಡುಬನ್ನ ಕರಿಬೇಕಾಗತ್ತೆ.
ಯುಗಾದಿ ಹಬ್ಬಕ್ಕೆ ಅಂತ ಮಸಾಲ ಕಡಬಂತೂ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿರೋ ಕಲರ್ ಬಂದಿದೆ ಅಲ್ವಾ? ಇದು ಬರೀ ನೋಡೋದಕ್ಕೆ ಮಾತ್ರ ಅಲ್ಲ, ತಿನ್ನೋದಕ್ಕೂ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಹಬ್ಬ ಅಂದ್ರೇನೆ ಸಿಹಿ ಅಲ್ವಾ? ಅದರಲ್ಲೂ ಯುಗಾದಿ ಹಬ್ಬ ಅಂದ್ರೆ ಸಿಹಿ ಮತ್ತು ಕಹಿ ಎರಡೂ ಇದ್ದೇ ಇರುತ್ತೆ. ಹಬ್ಬದ ರುಚಿನ ಇನ್ನೂ ಹೆಚ್ಚಿಸೋದಕ್ಕೆ ಅಂತ ನಾನು ನಿಮ್ಗೆ ಸಿಹಿಯಾದಂತ ಮಸಾಲಾ ಕಡಬು ಹೇಗ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ಕಡಬು ತಿನ್ನೋದಕ್ಕೆ ಒಂದು ವಿಧಾನ ಇದೆ. ಕಡಬಿನ ಮಧ್ಯೆ ಒಂದು ಹೋಲ್ ಮಾಡಿ ಆ ಹೋಲ್ ತುಂಬಾ ತುಪ್ಪ ಹಾಕಿ ತಿಂದ್ರೆ ಅದ್ರ ಮಜಾನೇ ಬೇರೆ ಅಂತ ಹೇಳ್ಬೋದು. ಈ ಕಡಬು ಮತ್ತೆ ತುಪ್ಪನ ನೋಡಿದ್ರೆ ನನಗಂತೂ ಬಾಯಲ್ಲಿ ನೀರ್ ಬರ್ತಾ ಇದೆ, ನಿಮಗೂ ಬಾಯಲ್ಲಿ ನೀರ್ ಬರ್ತಾ ಇದೆ ಅಲ್ವಾ? ಇನ್ಯಾಕ್ ತಡ ಮಾಡ್ತೀರಾ? ನೀವು ಇದೇ ತರ ಇದೇ ಮೆಥಡ್ ಅಲ್ಲಿ ಮಸಾಲಾ ಕಡಬನ್ನ ರೆಡಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನ್ಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.
ಸ್ಮಿತಾಸ್ ಕಿಚನ್, ರುಚಿಗಳ ಸರದಾರ.